ನಮಸ್ಕಾರ ಸ್ನೇಹಿತರೆ, welcome back to the channel. ಇವತ್ತಿನ ಸೆಷನ್ಲಿ ನಾವು ಮಲ್ಟಿ ಟೈಮ್ ಫ್ರೇಮ್ನ ಯೂಸ್ ಮಾಡಿಕೊಂಡು ಒನ್ ಆಫ್ the best ಸಿಸ್ಟಮ್ಸ್ನ ಹೇಗೆ ಐಡೆಂಟಿಫೈ ಮಾಡೋದಂತ ತಿಳ್ಕೊಳ್ಳೋಣ. ಇದು ಇಂಟ್ರಾಡೇ ಅಥವಾ ಬಿ ಟಿ ಎಸ್ ಟಿ ಅಥವಾ ಸ್ವಿಂಗ್ ಟ್ರೇಡಿಂಗ್ಗೆ ತುಂಬ ಹೆಲ್ಪ್ ಆಗುತ್ತೆ. ಈಗ ಈ ಒಂದು ಸ್ಟ್ರಾಟಜಿ ಇನ್ಸ್ಟಿಟ್ಯೂಷನಲ್ ಮನಿ ಎಲ್ಲಿ ಎಂಟ್ರಿ ಆಗ್ತಾ ಇದೆ, ಅಲ್ಲಿಂದ ಹೇಗೆ ರಿಟ್ರೇಸ್ಮೆಂಟ್ ಆಗುತ್ತೆ, ಪಿನ್ ಪಾಯಿಂಟ್ ಬಾಟಮ್ನ ಹೇಗೆ ಐಡೆಂಟಿಫೈ ಮಾಡೋದು ಅಂತ ಹೇಳ್ಬಿಟ್ಟು ಈ ಒಂದು ಸ್ಟ್ರಾಟಜಿನ ನಾವು ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊತೀವಿ. ಈಗ ಯಾವುದಾದ್ರು ಒಂದು ಸ್ಟಾಕಲ್ಲಿ ನಮಗೆ ಈ ಥರ ಒಂದು ಬಿಗ್ ರ್ಯಾಲಿಯನ್ನು ಸಿಕ್ಕಿರುತ್ತೆ. ಫಾರ್ ಎಕ್ಸಾಂಪಲ್ಲು ಈ ಒಂದು ಕ್ಯಾಂಡಲ್ನ ಅಬ್ಸರ್ವ್ ಮಾಡಿ, ನಮಗೆ ಒಂದು ಬಿಗ್ ಗ್ರೀನ್ ಕ್ಯಾಂಡಲನ್ನು ಕ್ರಿಯೇಟ್ ಆಗಿದೆ. ಸೊ ಅವತ್ತಿನ ದಿನ minimum five hundred crores turn over ಆಗಬೇಕು. ಪ್ರೀವಿಯಸ್ ಡೇ ಕ್ಲೋಸಿಂಗ್ ಏನಿದೆ, ಪ್ರೀವಿಯಸ್ ಡೇ ಕ್ಲೋಸಿಂಗಿಂತ ಇವತ್ತಿನ ಕ್ಲೋಸಿಂಗು ಮಿನಿಮಮ್ ಟೆನ್ ಪರ್ಸೆಂಟ್ ಮೇಲ್ಗಡೆ ರ್ಯಾಲಿ ಅನ್ನೋದು ಬಂದಿರಬೇಕು. At the same time minimum ಐನೂರು ಕೋಟಿ ಟರ್ನ್ ಓವರ್ ಆಗಿರಬೇಕು. So ten percent rally with a five hundred crore turn over one ಒಂದು ದಿನದಲ್ಲಿ ಬಂದಿದೆ ಅಂತಂದರೆ ಅವತ್ತಿನ ದಿನ ಇನ್ಸ್ಟಿಟ್ಯೂಷನ್ಸ್ ಪಾರ್ಟಿಸಿಪೇಷನ್ ಇದೆ ಅಂತ ಅರ್ಥ ಆ ಪರ್ಟಿಕ್ಯುಲರ್ ಸ್ಟಾಕಲ್ಲಿ. ಸೊ ಈಗ ನಮಗೆ ಇದರ ಒಂದು ಸಿಗ್ನಲ್ ಅಂದರೆ ಆ ಪರ್ಟಿಕ್ಯುಲರ್ ಕ್ಯಾಂಡಲ್ನ ಇಟ್ಕೊಂಡು ನಾವೇನು ಮಾಡ್ತೀವಿ, ಈಗ ನೋಡಿ ಒಂದು ಬಿಗ್ ಮನಿ ಅನ್ನೋದು ಎಂಟ್ರಿ ಆದಮೇಲೆ ಸೊ ಇಮಿಡಿಯೇಟ್ ಮೇಲೆ ಹೋಗುತ್ತೆ ಅಂತ ಏನು ಹೇಳೋಕ್ಕಾಗಲ್ಲ. ಅದು ರಿಟ್ರೇಸ್ಮೆಂಟ್ ಬಂದ ಮೇಲೆ ಹೋಗ್ಬೋದು ಅಥವಾ ಇಮಿಡಿಯೇಟ್ ಆಗಿ ಮೇಲೇನೂ ಹೋಗ್ಬೋದು. ಬಟ್ ನಮ್ಗೇನು ಬೇಕು, ರಿಟ್ರೇಸ್ಮೆಂಟ್ ಬಂದಾಗ ಪಿನ್ ಪಾಯಿಂಟ್ ಲೊಕೇಶನ್ ಈ ಲೊಕೇಶನಿಂದನೇ ಮೇಲೆ ಹೋಗುತ್ತೆ ಅಂತ ನಾವು ಐಡೆಂಟಿಫೈ ಮಾಡಬೇಕು. ಸೊ ಅದಕ್ಕೆ ನಾವು ಈ ಲೊಕೇಶನಿಂದ ಸ್ಮಾಲ್ ಎಸ್ ಎಲ್ ಜೊತೆ ಬಿಗ್ ಟಾರ್ಗೆಟ್ನ ಬುಕ್ ಮಾಡೋಕ್ಕೆ one is to three, one is to five, one is to ten risk and ರಿವಾರ್ಡ್ನ ನಾವು ಬುಕ್ ಮಾಡೋಕ್ಕೆ ಪ್ಲಾನ್ ಮಾಡ್ತೀವಿ. ಸೊ ಈಗ ಕ್ವಶನ್ ಏನಂತಂದರೆ ಈ ಪಿನ್ ಪಾಯಿಂಟ್ ಬಾಟಮ್ನ ರಿಟ್ರೇಸ್ಮೆಂಟ್ನ ಐಡೆಂಟಿಫೈ ಮಾಡೋದು ಹೇಗೆ, ಯಾವ ಟೈಮ್ ಫ್ರೇಮ್ ಯೂಸ್ ಮಾಡಬೇಕು, ನೆಕ್ಸ್ಟ್ ಬಂದು ಸ್ಕ್ಯಾನರ್ಸ್ನೂ ಸಹ ಹೇಗೆ ಬಿಲ್ಡ್ ಮಾಡೋದು. So step by step one by one ತಿಳ್ಕೊಳ್ಳೋಣ. ಸೊ ಈಗ ನಾನು ನಿಮಗೆ ಕೆಲವು ಸ್ಟಾಕ್ಸ್ನ ತೋರಿಸ್ತೀನಿ, ಅದಾದಮೇಲೆ ನಾನು ಸ್ಕ್ಯಾನರ್ನೂ ಸಹ ತೋರಿಸ್ತೀನಿ, ಮತ್ತು ನಾವು ಎಕ್ಸಿಕ್ಯೂಷನ್ ಪಾರ್ಟು ಸಹ ಡೀಟೇಲ್ಡಾಗಿ ಡಿಸ್ಕಸ್ ಮಾಡೋಣ. ಫಸ್ಟ್ ನಾನು ನಿಮಗೆ ಕೆಲವು ಸ್ಟಾಕ್ಸ್ನ ತೋರಿಸ್ತೀನಿ, ಯಾವ ಥರ ಅರ್ಥ ಮಾಡ್ಕೋಬೇಕು ಸ್ಟ್ರಾಟಜಿ ಅಂತ ಹೇಳ್ಬಿಟ್ಟು. ಅದಾದ ನಂತರ ನಾವು ಸ್ಕ್ಯಾನರ್ನು ಸಹ ಡಿಸ್ಕಸ್ ಮಾಡೋಣ. ಸೊ ಕ್ವಾಡ್ ಫೀಚರ್ ಅನ್ನೋ ಸ್ಟಾಕು ನಮಗೆ ಈ ಒಂದು particular day twenty second December ಏನು ನೋಡ್ತಿದ್ರಾ, ಒಂದು ಬಿಗ್ ಅಪ್ ಮೂವ್ ಬಂತು. Even nineteen December twenty second ಮತ್ತೆ ಕಂಟಿನ್ಯೂಷನ್ ಆಗಿ ಬರ್ತಾನೆ ಇದೆ. ಸೊ ನಮಗೆ ಬಿಗ್ ಮೂವ್ ಅಂತ ನೋಡಿದಾಗ ಈ particular day twenty second December big volume ಜೊತೆಗೆ ಬಿಗ್ ಮೂವ್ ಬಂದಿದೆ. ಸೊ ನಾನು ಟ್ವೆಂಟಿ ಟೂ ಡಿಸೆಂಬರ್ ನೋಡಿದಾಗ ಪ್ರೈಸ್ ಅನ್ನೋದು ಪ್ರೀವಿಯಸ್ ಡೇ ಕ್ಲೋಸ್ಗಿಂತ ಇವತ್ತಿನ ಒಂದು ಕ್ಲೋಸ್ಗೆ ನಾನು ಕಂಪೇರ್ ಮಾಡೋದಾದ್ರೆ ಮಿನಿಮಮ್ ಟೆನ್ ಪರ್ಸೆಂಟ್ ಮೇಲೆ ಹೋಗಿರಬೇಕು. ನಮಗಿಲ್ಲಿ ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಅನ್ನೋದು ಪ್ರೈಸ್ ರ್ಯಾಲಿ ಆಗಿದೆ. ಸೊ ಫಸ್ಟ್ ಕನ್ಫರ್ಮೇಷನ್ ಮೀಟ್ ಆಯಿತು. ಅಂಡ್ ಎರಡನೇ ಕನ್ಫರ್ಮೇಷನ್ ಬಂದು ಆವತ್ತಿನ ದಿನ ಮಿನಿಮಮ್ ಐನೂರು ಕೋಟಿ ಟರ್ನ್ ಓವರ್ ಇರಬೇಕು. ಆ ಪರ್ಟಿಕ್ಯುಲರ್ ಡೇ ಐನೂರು ಕೋಟಿ ಟರ್ನ್ ಓವರ್ ಇದೆ, ಅದು ನಮಗೆ ಸ್ಕ್ಯಾನರ್ ಅಲ್ಲಿ ಕಂಡೀಷನ್ ಆಡ್ ಮಾಡ್ತೀವಿ, ಅಲ್ಲಿ ಗೊತ್ತಾಗ್ಬಿಡುತ್ತೆ. ಸೊ ಇಲ್ಲಿ ನಾನೇನು ನೋಡ್ತಿದ್ದೀನಿ, ಐನೂರು ಕೋಟಿ ಟರ್ನ್ ಓವರ್ ಆಗಿದೆ, ಹತ್ತು ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಅನ್ನೋದು ಕೊಟ್ಟಿದೆ. ಸೊ ಈ ತರ ಒಂದು ಬಿಹೇವಿಯರ್ ಸಿಕ್ಕಿದಾಗ ನೆಕ್ಸ್ಟ್ ಏನಂತಂದ್ರೆ ಅದು ಪುಲ್ ಬ್ಯಾಕ್ ಬರುತ್ತಲ್ವಾ, ಒಂದು ಕರೆಕ್ಷನ್ ಬಂದಾಗ ಎಕ್ಸಾಕ್ಟ್ ಆಗಿ ಈ ಬಾಟಮ್ ಇದೆಯಲ್ವಾ, ಈ ಪಿನ್ ಪಾಯಿಂಟ್ ಬಾಟಮ್ನ ಹೇಗೆ ಐಡೆಂಟಿಫೈ ಮಾಡೋದಂತ ನಾವೀಗ ತಿಳ್ಕೊಂತೇವೆ. ಈಗ ನೋಡಿ, ಇದೊಂದು ಬಿಗ್ ಮೂವ್ ಬಂದ್ಮೇಲೆ ಇದನ್ನ ನಾವು ಯಾವ್ದ್ರಲ್ಲಿ ಚೆಕ್ ಮಾಡ್ತೀವಿ, ಡೈಲಿ ಟೈಮ್ ಫ್ರೇಮ್ ಅಲ್ಲಿ. ಸೊ ಒನ್ ಡೇ ಕ್ಯಾಂಡಲ್ ಅಲ್ಲಿ ನಾವು ಈ ಒಂದು ಪ್ಯಾಟರ್ನ್ ನ ಐಡೆಂಟಿಫೈ ಮಾಡ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ ಒನ್ ಡೇ ಇಂದ ಒನ್ ಅವರ್ಗೆ ಶಿಫ್ಟ್ ಆಗ್ತೀವಿ, ಓಕೆನಾ. ಸೊ ನಾನು ಇಲ್ಲಿ ವರ್ಟಿಕಲ್ ಲೈನ್ ಏನ್ ಆಡ್ ಮಾಡಿದೀನಿ, ಈ ಪರ್ಟಿಕ್ಯುಲರ್ ಡೇ ನಮಗೆ ಐನೂರು ಕೋಟಿಗಿಂತ ಜಾಸ್ತಿ with ten percent rally, five hundred crore turnover with ten percent rally ಅನ್ನೋ ಸಿಕ್ಕಿದೆ. ಅದಾದ್ಮೇಲೆ ಇಲ್ಲಿಂದ ನಮಗೆ ಯಾವಾಗ ಟ್ವೆಂಟಿ ತರ್ಡ್ ಡಿಸೆಂಬರ್ ಇಲ್ಲಿಂದ ಪ್ರೈಸ್ ಅನ್ನೋದು ರೀಟ್ರೇಸ್ ಆಗಕ್ಕೆ ಶುರುವಾಯಿತು. ಸೊ ಈ ರೀಟ್ರೇಸ್ ಆಗೋ ಟೈಮಲ್ಲಿ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಈ ಬಾಟಮ್ ಇಂದನೇ ಪ್ರೈಸ್ ಅನ್ನೋದು ಬೌನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನೊಂದು ಇಂಡಿಕೇಟರ್ನ ಯೂಸ್ ಮಾಡ್ತೀನಿ, ಸ್ಟೊಕ್ಯಾಸ್ಟಿಕ್ ಅಂತ. ಸ್ಟೊಕ್ಯಾಸ್ಟಿಕ್ ಇಂಡಿಕೇಟರ್, ಇದನ್ನ ಲೀಡಿಂಗ್ ಇಂಡಿಕೇಟರ್ ಅಂತಾನೂ ಕರಿತೀವಿ. ಸೊ ಸುಮಾರು ಜನ ಸ್ಟೊಕ್ಯಾಸ್ಟಿಕ್ ಇಂಡಿಕೇಟರ್ನ ಫೋರ್ಟೀನ್ ಒನ್ ತ್ರೀ ಡಿಫಾಲ್ಟ್ ಸೆಟ್ಟಿಂಗ್ನ ಯೂಸ್ ಮಾಡ್ತಾರೆ. ಆಕ್ಚುಲಿ ಡಿಫಾಲ್ಟ್ ಸೆಟ್ಟಿಂಗ್ ಅಲ್ಲಿ ನಾಯ್ಸ್ ಜಾಸ್ತಿ ಇರುತ್ತೆ. ನಾವೇನ್ ಮಾಡ್ತೀವಿ ಅಂದ್ರೆ ಫೋರ್ಟೀನ್ ತ್ರೀ ತ್ರೀ ಮಾಡ್ತೀವಿ. ಕೆ ಲೆಂತ್ ಫೋರ್ಟೀನ್ ಇರುತ್ತೆ, K length smoothing three, D length smoothing also three ಇಟ್ಟಿರ್ತೀವಿ. ಸೊ ಸೆಟ್ಟಿಂಗ್ಸ್ ಬಂದು ಫೋರ್ಟೀನ್ ತ್ರೀ ತ್ರೀ. ಸೊ ಈಗ ನನಗೆ ಡೈಲಿ ಟೈಮ್ ಫ್ರೇಮ್ ಅಲ್ಲಿ ಈ ಯೆಲ್ಲೋ ಕಲರ್ ಝೋನ್ ಏನಿದೆ ಇಲ್ಲಿ ಫೈವ್ ಹಂಡ್ರೆಡ್ ಕ್ರೋರ್ಗಿಂತ ಜಾಸ್ತಿ turnover with ten percent rally ಬಂದಿದೆ. ಅದಾದ್ಮೇಲೆ ನೆಕ್ಸ್ಟ್ ರೀಟ್ರೇಸ್ಮೆಂಟ್ ಆಗಕ್ಕೆ ಶುರುವಾದಾಗ ಈ ಸ್ಟೊಕ್ಯಾಸ್ಟಿಕ್ ಇಂಡಿಕೇಟರ್ ಬಾಟಮ್ ಅಲ್ಲಿ ಏನ್ ನೋಡ್ತಿದ್ರ, ಇದರಲ್ಲಿ ಬಿಲೋ ಟ್ವೆಂಟಿ ಬರಬೇಕು, ಎರಡು ಲೈನ್ ಎರಡು ಲೈನು ಬಿಲೋ ಟ್ವೆಂಟಿ ಟ್ರೇಡ್ ಆಗಬೇಕು. ಈ ಸ್ಟೊಕ್ಯಾಸ್ಟಿಕ್ ಬೈ ಡಿಫಾಲ್ಟು ಏಯ್ಟಿ ಟ್ವೆಂಟಿಗೆ ಒಂದು ಬ್ಲೂ ಕಲರ್ ಅಲ್ಲಿ ಝೋನ್ ಅನ್ನೋದು ಆಲ್ರೆಡಿ ಆಡ್ ಆಗಿಬಿಟ್ಟಿರುತ್ತೆ. ಸೊ ಈ ಬ್ಲೂ ಕಲರ್ ಝೋನ್ ಏನ್ ನೋಡ್ತಿದ್ರ ಅದ್ರ ಕೆಳಗಡೆ ಎರಡು ಲೈನ್ ಟ್ರೇಡ್ ಆಗ್ತಾ ಇದೆ ಅಂತಂದ್ರೆ ಅದು ಟ್ವೆಂಟಿ ಕೆಳಗಡೆ ಬಂದಿದೆ ಅಂತ ಅರ್ಥ. ಸೊ ಟ್ವೆಂಟಿ ಕೆಳಗಡೆ ಬಂದಾಗ ಅಲ್ಲಿ ನಮಗೆ ರೀಟ್ರೇಸ್ಮೆಂಟ್ ಕನ್ಫರ್ಮ್ಡ್ ಅಂತ ಹೇಳ್ತೀವಿ. ಅಂದ್ರೆ ರೀಟ್ರೇಸ್ಮೆಂಟ್ ಇಲ್ಲಿ ಕನ್ಫರ್ಮೇಶನ್ ಆಯ್ತು. ಅದಾದ್ಮೇಲೆ ನೆಕ್ಸ್ಟ್ ಎರಡು ಲೈನ್ ನಮಗೆ ಈ ಇನ್ಸೈಡ್ the blue zone ಬರ್ಬೇಕಂದ್ರೆ ಎಬೌ ಟ್ವೆಂಟಿ ಬರಬೇಕು. ಎರಡು ಲೈನ್ ಎಬೌ ಟ್ವೆಂಟಿ ಎಲ್ಲಿ ಬಂದಿದೆ ನನಗೆ? ಆಫ್ಟರ್ ಗ್ರೀನ್ ಕ್ಯಾಂಡ್ಲು, ಈ ರೆಡ್ ಕ್ಯಾಂಡಲ್ ಇದೆ ಅಲ್ವಾ, ಈ ರೆಡ್ ಕ್ಯಾಂಡಲ್ ಅಲ್ಲಿ ನಮಗೆ ಈ ಎರಡು ಸ್ಟೊಕ್ಯಾಸ್ಟಿಕ್ ಲೈನ್ ಕೆ ಲೈನ್ ಮತ್ತೆ ಡಿ ಲೈನ್ ಅಂತ ಏನ್ ಕರಿತೀವಿ, ಇವೆರಡು ಎಬೌ ಟ್ವೆಂಟಿ ಟ್ರೇಡ್ ಆಗಕ್ಕೆ ಶುರುವಾಯ್ತು. ಅಂದ್ರೆ ಈ ಇನ್ಸೈಡ್ ಬ್ಲೂ ಝೋನ್ ಇದೆಯಲ್ವಾ, ಆ ಝೋನ್ ಅಲ್ಲಿ ಟ್ರೇಡ್ ಆಗಕ್ಕೆ ಶುರುವಾಯ್ತು. ಸೊ ಇದರ ಟ್ರೇಡ್ ಆಗಕ್ಕೆ ಶುರುವಾದಾಗ ಫಸ್ಟ್ ನಾವು ಮಾರ್ಕ್ ಮಾಡ್ಕೋಬೇಕಾಗಿರೋದು ಲೋಯೆಸ್ಟ್ ಪಾಯಿಂಟ್. ಈ ಪುಲ್ ಬ್ಯಾಕ್ ಹೈಯೆಸ್ಟ್ ಪಾಯಿಂಟ್ ಏನಿದೆ ಅಲ್ಲಿಂದ ನನಗೆ ಲೋಯೆಸ್ಟ್ ಪಾಯಿಂಟ್ ಯಾವುದು, ಈ ಲೊಕೇಶನ್. ಈ ಲೋಯೆಸ್ಟ್ ಪಾಯಿಂಟ್ ನ ಟ್ರೇಡ್ ಮಾಡಿದ್ಮೇಲೆ ಎರಡು ಲೈನು ಇನ್ಸೈಡ್ the zone ಅಲ್ಲಿ ಬಂದಿರೋದು. ಸೊ ಅವಾಗ ಈ ಪುಲ್ ಬ್ಯಾಕ್ ನೋಡ್ತಿದ್ರಲ್ವಾ, ಈ ಪುಲ್ ಬ್ಯಾಕ್ ಅಲ್ಲಿ ಲಾಸ್ಟ್ ಸೆಲ್ಲಿಂಗ್ ಕ್ಯಾಂಡಲ್ ಯಾವುದು? ನನಗೆ ಲಾಸ್ಟ್ ಸೆಲ್ಲಿಂಗ್ ಕ್ಯಾಂಡಲ್ ಬಂದು ಈ ಗ್ರೀನ್ ಕ್ಯಾಂಡಲ್ ಇದೆಯಲ್ವಾ, ಇದು ಲಾಸ್ಟ್ ಸೆಲ್ಲಿಂಗ್ ಕ್ಯಾಂಡಲ್ ಅಂತ ಕರಿತೀವಿ. ಈಗ ನೀವು ಕ್ವಶನ್ ಕೇಳ್ಬೋದು, ಯಾಕೆ ಸರ್ ಇದನ್ನ ಗ್ರೀನ್ ಕ್ಯಾಂಡಲ್ ಹೋಗ್ಬಿಟ್ಟು ಲಾಸ್ಟ್ ಸೆಲ್ಲಿಂಗ್ ಕ್ಯಾಂಡಲ್ ಆಗಿ ಮಾರ್ಕ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ಲಾಸ್ಟ್ ಸೆಲ್ಲಿಂಗ್ ಕ್ಯಾಂಡಲ್ ಅಂತ ಬಂದಾಗ ಅದು ಕಲರ್ ಮ್ಯಾಟರ್ ಆಗಿರಲ್ಲ. ಸೊ ಎಲ್ಲಿ ತನಕ ಸೆಲ್ಲಿಂಗ್ ಪ್ರೆಷರ್ ಅಂತ ಬಂದಿದೆಯೋ ಅದು ಲಾಸ್ಟ್ ಸೆಲ್ಲಿಂಗ್ ಪಾಯಿಂಟ್ ಅಂತ ಕರಿತೀವಿ. ಈಗ ನೋಡಿ, ನನಗೆ ಲೋಯೆಸ್ಟ್ ಪಾಯಿಂಟ್ ಯಾವುದು? ಈ ಗ್ರೀನ್ ಕ್ಯಾಂಡಲ್ ಲೋ, ಈ ಹೈಯೆಸ್ಟ್ ಪಾಯಿಂಟ್ ಇಂದ ಈ ಲೋಯೆಸ್ಟ್ ಪಾಯಿಂಟ್ಗೆ ನಾನು ನೋಡಿದಾಗ ಲೋ ಕ್ರಿಯೇಟ್ ಆಗಿರೋದು ಗ್ರೀನ್ ಕ್ಯಾಂಡಲ್. ಅಂದ್ರೆ ಸೆಲ್ಲಿಂಗ್ ಪ್ರೆಷರ್ ಈ ಹೈ ಇಂದ ಈ ಗ್ರೀನ್ ಕ್ಯಾಂಡಲ್ ಲೋ ತನಕ ಬಂದಿದೆ. ಅದಕ್ಕೆ ನಾನು ಅದನ್ನ ಲಾಸ್ಟ್ ಸೆಲ್ಲಿಂಗ್ ಕ್ಯಾಂಡಲ್ ಅಂತ ಮಾರ್ಕ್ ಮಾಡ್ತಾ ಇರೋದು. ಕಲರ್ ಅಲ್ಲ ಇಲ್ಲಿ ಇಂಪಾರ್ಟೆಂಟ್, ಓಕೆನಾ? ಸೊ ಎಲ್ಲಿ ತನಕ ಸೆಲ್ಲಿಂಗ್ ಪ್ರೆಷರ್ ಬಂದಿದೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನನಗೆ ಇದು ದೊಡ್ಡ ಗ್ರೀನ್ ಕ್ಯಾಂಡಲ್ ಆಗಿರೋದ್ರಿಂದ ಒಂದು twenty percent of that candle ನಾನೊಂದು ರೆಕ್ಟಾಂಗಲ್ ನ ಡ್ರಾ ಮಾಡ್ಕೊಂತೀನಿ. ಅದನ್ನ ನಾವು ಆರ್ಡರ್ ಬ್ಲಾಕ್ ಅಂತ ಕರಿತೀವಿ. ಈ ಬಿಗ್ಗೆಸ್ಟ್ ಗ್ರೀನ್ ಕ್ಯಾಂಡಲ್ ಏನಿದೆ ಅದರ ಒಂದು ಟ್ವೆಂಟಿ ಪರ್ಸೆಂಟ್ ಅಥವಾ ಟ್ವೆಂಟಿ ಫೈವ್ ಪರ್ಸೆಂಟ್ ಬಾಟಮ್ ಅಲ್ಲಿ ನಮಗೆ ಬಯರ್ಸ್ ಎಂಟ್ರಿ ಆಗಿದ್ದಾರೆ ಅಂತ ಅರ್ಥ. ಸೊ ಅಲ್ಲಿ ನಾನೊಂದು ಆರ್ಡರ್ ಬ್ಲಾಕ್ ನ ಡ್ರಾ ಮಾಡ್ಕೊಂತೀನಿ. ಸೊ order block ನ ಡ್ರಾ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ನಾವೇನ್ ಮಾಡ್ತೀವಿ, ಈ ಒಂದು ಲೊಕೇಶನ್ ಏನಿದೆ ಇಲ್ಲಿ ಬಂದು five hundred crore turnover institutional money entry ಆಗಿದೆ ಅಂತ ಕನ್ಫರ್ಮೇಶನ್ ಸಿಕ್ತು. ಅದಾದ್ಮೇಲೆ ಈ ಲೊಕೇಶನ್ ನನಗೆ ಸ್ಟೊಕ್ಯಾಸ್ಟಿಕ್ ಎರಡು ಲೈನು ಒಳಗಡೆ ಬರಕ್ ಶುರುವಾಯ್ತು. ಅದು ಬಂದು ರಿವರ್ಸಲ್, ಅಂದ್ರೆ ಅಲ್ಲಿಂದ ಇನ್ ಮೇಲೆ ಹೋಗುತ್ತೆ ಅಂತ ಅರ್ಥ. ಬಟ್ ಇಮಿಡಿಯೇಟ್ ಆಗಿ ನಾವು ಎಂಟ್ರಿ ತಗೊಳ್ಳಲ್ಲ. ಆಮೇಲೆ ಲಾಸ್ಟ್ ಸೆಲ್ಲಿಂಗ್ ಝೋನ್ ಏನಿದೆಯೋ ಅದನ್ನ ಮಾರ್ಕ್ ಮಾಡ್ಕೊಂಡು ಪ್ರೈಸ್ ಅಲ್ಲಿಗೆ ಬಂದ್ಮೇಲೆ ನಾವು ಎಂಟ್ರಿ ತಗೊಂತೀವಿ. ಎಕ್ಸಾಕ್ಟ್ಲಿ ಈ ಲೊಕೇಶನ್ಗೆ ಆ ಆರ್ಡರ್ ಬ್ಲಾಕ್ ಝೋನ್ ಏನಿದೆ ಅದ್ರ ಹತ್ರ ಬಂದು ಟ್ರೇಡ್ ಮಾಡಿದಾಗ ನಾವು ಅಲ್ಲಿ ಎಂಟ್ರಿನ ಎಕ್ಸ್ಪೆಕ್ಟ್ ಮಾಡ್ತೀವಿ.
ಅಲ್ಲಿಂದ ಇಮಿಡಿಯೇಟ್ ಆಗಿ ಚೆಕ್ ಮಾಡಿ ನೆಕ್ಸ್ಟ್ ನಮಗೆ ಏಯ್ಟ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಅನ್ನೋದು ಪ್ರೈಸ್ ರ್ಯಾಲಿ ಆಗಿದೆ. ಸೊ ನಾನು ನಿಮಗೆ ಫಸ್ಟು ಈ ಥರ ಒಂದು ಪ್ಯಾಟರ್ನ್ಗೆ ಸ್ಕ್ಯಾನರ್ನ ಹೇಗೆ ಬಿಲ್ಡ್ ಮಾಡೋದಂತ ತೋರಿಸ್ಕೊಡ್ತೀನಿ. ಅದಾದಮೇಲೆ ನಾವು ಇನ್ನೂ ಕೆಲವು ಸ್ಟಾಕ್ಸ್ನ ಟೆಸ್ಟ್ ಮಾಡೋಣ. ಸೊ ನೀವು ಗೂಗಲಲ್ಲಿ ಹೋಗ್ಬಿಟ್ಟು ಚಾರ್ಟಿಂಗ್ ಅಂತ ಟೈಪ್ ಮಾಡಿ. ಸೊ ಚಾರ್ಟಿಂಗ್ ಅಂತ ಟೈಪ್ ಮಾಡಿದ ತಕ್ಷಣ ನಾನು ಆಲ್ರೆಡಿ ಸ್ಕ್ಯಾನರ್ನ ಕ್ರಿಯೇಟ್ ಮಾಡಿ ಇಟ್ಟಿದ್ದೀನಿ. ಸೊ ನಿಮ್ಗೆ ತೋರ್ಸೋಕ್ಕೋಸ್ಕರ ಇನ್ನೊಂದ್ಸರಿ ಕ್ರಿಯೇಟ್ ಮಾಡ್ತೀನಿ. ಕ್ರಿಯೇಟ್ ಸ್ಕ್ಯಾನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲೋಸ್ ಎರಡು ಬೇಸಿಕ್ ಕಂಡೀಷನ್ ಆ್ಯಡ್ ಮಾಡಬೇಕು. ಕ್ಲೋಸ್ ಮಲ್ಟಿಪ್ಲೈ ಬೈ ವಾಲ್ಯೂಮ್ ಅಂತ ತಗೊಳ್ಳಿ. So close multiply volume greater than number. So ನಮಗೆ minimum five hundred crores turn over ಬೇಕು. ಸೊ ಇಲ್ಲಿ ಫೈವ್ ಹಂಡ್ರೆಡ್ ಕ್ರೋರ್ಸ್ ಆ್ಯಡ್ ಮಾಡಿ. ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ, ಕೋಟಿ, ಹತ್ತು ಕೋಟಿ, ನೂರು ಕೋಟಿ. ಸೊ ಕ್ರಾಸ್ ವೆರಿಫೈ ಮಾಡ್ಕೊಳ್ಳೋಣ. ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ, ಕೋಟಿ, ಹತ್ತು ಕೋಟಿ, ನೂರು ಕೋಟಿ. ಅದಾದ್ಮೇಲೆ ಇನ್ನೊಂದು ಕಂಡೀಷನ್ ಇದೆ, ಕ್ಲೋಸ್ ಗ್ರೇಟರ್ ದೆನ್ ಕ್ಲೋಸ್. ಅಂದರೆ ಇವತ್ತಿನ close greater than one day ago close multiply by one point one zero. Minimum ಹತ್ತು ಪರ್ಸೆಂಟ್ ರ್ಯಾಲಿ ಆಗಿರಬೇಕು. ಸೊ ರನ್ ಸ್ಕ್ಯಾನ್ ಕೊಡಿ. ಇವತ್ತು ನಮಗೆ ಮೂರು ಸ್ಟಾಕ್ ಸಿಕ್ತು, ಶಾಂತಿ ಗೋಲ್ಡ್, ಟಿ ಬಿ ಝೆಡ್ ಮತ್ತು ಸೆಂಕೋ ಅಂತ. ಸೊ ಇವತ್ತಿನ ಸ್ಟಾಕ್ಸ್ ನಮ್ಗೆ ಅವಶ್ಯಕತೆ ಇಲ್ಲ. ಫಸ್ಟ್ ಇದನ್ನ ಸೇವ್ ಮಾಡೋಣ. ಸೇವ್ ಸ್ಕ್ಯಾನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇದನ್ನ five hundred C R turn over ಅಂತ ಕೊಡೋಣ. Five hundred C R turn over ಮತ್ತೆ ಸಬ್ಮಿಟ್ ಕೊಡಿ. ಸೊ ಸಬ್ಮಿಟ್ ಕೊಟ್ಟಾಗ ಸ್ಕ್ಯಾನರ್ ಸೇವ್ ಆಯಿತು. ಈಗ ಇಲ್ಲಿ ಬ್ಯಾಕ್ ಟೆಸ್ಟ್ ರಿಸಲ್ಟ್ಸ್ ಅಂತ ಇದೆಯಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಬಾಟಮಲ್ಲಿ ಬ್ಯಾಕ್ ಟೆಸ್ಟ್ ರಿಸಲ್ಟ್ಸ್ ತೋರಿಸುತ್ತೆ. ಬಟ್ ಫಸ್ಟ್ ನಾವು ಡೌನ್ಲೋಡ್ ಮಾಡ್ಕೋಬೇಕಾಗಿರುತ್ತೆ ರಿಸಲ್ಟ್ಸ್ನ. ಈ ಡೌನ್ಲೋಡ್ ಸಿ ಎಸ್ ವಿ ಮೇಲೆ ಕ್ಲಿಕ್ ಮಾಡಿ ನಮಗೆ ಲಿಸ್ಟ್ ಅನ್ನೋದು ಡೌನ್ಲೋಡ್ ಆಯಿತು. ಈ ಶೀಟ್ನ ನಾನು ಓಪನ್ ಮಾಡ್ತೀನಿ. ಈ ಸ್ಟಾಕ್ಸ್ ಎಲ್ಲ ಲಾಸ್ಟ್ ನೈನ್ ಮಂತ್ಸಲ್ಲಿ ಬಂದಿರೋ stocks, date wise more than five hundred crore turn over ಆಗಿರೋ ಸ್ಟಾಕ್ಸ್ ಇವೆಲ್ಲ. ಲೆಟ್ಸ್ ನಾನು ವಾಲ್ಚನ್ ಅನ್ನೋ ಸ್ಟಾಕ್ ನಮಗೆ ಏಯ್ಟೀನ್ ಟ್ವೆಲ್ ಬಂದಿದೆ. ಸೊ ವಾಲ್ಚನ್ ನಾನು ಏಯ್ಟೀನ್ ಟ್ವೆಲ್ ಏನಿದೆ ಅದಕ್ಕೆ ಫಸ್ಟ್ ಒಂದು ವರ್ಟಿಕಲ್ ಲೈನ್ನ ಆ್ಯಡ್ ಮಾಡ್ತೀನಿ. ಎಕ್ಸಾಕ್ಟ್ಲಿ ಈ ಪರ್ಟಿಕ್ಯುಲರ್ ಕ್ಯಾಂಡಲಲ್ಲಿ more than five hundred crore, ಐನೂರು ಕೋಟಿಗಿಂತ ಜಾಸ್ತಿ, ಟೆನ್ ಪರ್ಸೆಂಟ್ಗಿಂತ ಜಾಸ್ತಿ ರ್ಯಾಲಿ ಬಂದಿದೆ ಅಂತ ಹೇಳ್ತಾ ಇದೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ನಾನು ಒಂದು ಪಿನ್ ಪಾಯಿಂಟ್ ಬಾಟಮ್ ಎಲ್ಲಿಂದ ಪ್ರೈಸ್ ರಿವರ್ಸಲ್ ಆಗುತ್ತೆ ಅಂತ ನಾನು ಹುಡುಕ್ಬೇಕು. ಸೊ ಅದಕ್ಕೆ one hour time frame shift ಆಗ್ತೇನೆ. ಸೊ ಒನ್ ಅವರ್ ಟೈಮ್ ಫ್ರೇಮ್ಗೆ ಶಿಫ್ಟ್ ಆದಮೇಲೆ ನನಗೆ ಸ್ಟೊಕ್ಯಾಸ್ಟಿಕ್ ಇಂಡಿಕೇಟರ್ ಇದೆಯಲ್ವಾ, ಇಂಡಿಕೇಟರು ಬಿಲೋ ಟ್ವೆಂಟಿ ಟ್ರೇಡ್ ಆಗಿರಬೇಕು. ನೋಡಿ ಈ ಝೋನ್ ಏನಿದೆ ಇದು ಬಂದು ಐನೂರು ಕೋಟಿಗಿಂತ ಜಾಸ್ತಿ ಟ್ರೇಡ್ ಆಗಿರುವಂಥ ಝೋನ್ ಇದು. ಆದ್ಮೇಲೆ ಪ್ರೈಸ್ ಬಂದು ರೀಟ್ರೇಸ್ ಆಗೋಕೆ ಶುರುವಾಯಿತು. ಓಕೆನಾ, ಈ ಥರ ರೀಟ್ರೇಸ್ಮೆಂಟ್ ಆಗ್ತಾ ಇರೋ ಟೈಮಲ್ಲಿ ಈ ಸ್ಟೊಕ್ಯಾಸ್ಟಿಕ್ ಎರಡು ಲೈನು ಕೆಳಗಡೆ ಟ್ರೇಡ್ ಆಗ್ತಿರ್ಬೇಕು ನಮಗೆ. ಇದು ಬಂದು ಪುಲ್ ಬ್ಯಾಕ್ ಕನ್ಫರ್ಮೇಷನ್ ಝೋನು. ನಾವಿಲ್ಲೇನು ಡಿಸಿಷನ್ ತಗೊಳ್ಳಲ್ಲ, ಜಸ್ಟ್ ನಾವು ವೆಯ್ಟ್ ಮಾಡ್ತೀವಿ ಪುಲ್ ಬ್ಯಾಕ್ ಕನ್ಫರ್ಮೇಷನ್ ಆಗೋಕ್ಕೆ. ಸೊ ನಮಗೆ ಪುಲ್ ಬ್ಯಾಕ್ ಅನ್ನೋದು ಕನ್ಫರ್ಮೇಷನ್ ಆಯಿತು. ಕನ್ಫರ್ಮೇಷನ್ ಆದಮೇಲೆ ನೆಕ್ಸ್ಟ್ ನಮಗೆ ಎರಡು ಲೈನು ಇನ್ಸೈಡ್ ಅಂದರೆ ಎಬೋವ್ ಟ್ವೆಂಟಿ ಬರಬೇಕು. ನಮಗೆ ಟ್ವೆಂಟಿ ಝೋನ್ ಏನಿದೆ ಅದರ ಮೇಲ್ಗಡೆ ಬರಬೇಕು. ನನಗೆ ಈ ಕ್ಯಾಂಡಲ್ ಏನಿದೆ ಈ ಕ್ಯಾಂಡಲ್ ಎರಡು ಲೈನು ಮೇಲ್ಗಡೆ ಬರ್ತಾ ಇದೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ನಾವೇನ್ ಮಾಡ್ತೀವಿ, ಲಾಸ್ಟ್ ಸೆಲ್ಲಿಂಗ್ ಕ್ಯಾಂಡಲ್ಗೆ ಒಂದು ಆರ್ಡರ್ ಬ್ಲಾಕ್ನ ಡ್ರಾ ಮಾಡ್ಕೋಬೇಕು. ಲಾಸ್ಟ್ ಸೆಲ್ಲಿಂಗ್ ಕ್ಯಾಂಡಲ್ ಬಂದು ಈ ಗ್ರೀನ್ ಕಲರ್ ಡೋಜಿ ಇದೆಯಲ್ವಾ, ಇದು ಬಂದು ಲಾಸ್ಟ್ ಸೆಲ್ಲಿಂಗ್ ಕ್ಯಾಂಡಲ್. ಸೊ ನಾನು ಆ ಲೊಕೇಶನ್ಗೆ ಒಂದು ಆರ್ಡರ್ ಬ್ಲಾಕ್ನ ಡ್ರಾ ಮಾಡ್ಕೊಂತಾ ಇದ್ದೀನಿ. So immediate next few hours ಅಲ್ಲಿ ನಮಗೆ ಆರ್ಡರ್ ಬ್ಲಾಕ್ ಹತ್ರ ನಿಯರ್ ಬೈ ಬಂದು ಅದ್ರ ಕೆಳಗಡೆ ನಮ್ಮ ರಿಸ್ಕ್ ಇರುತ್ತೆ. ಇಮಿಡಿಯೇಟ್ ಆಗಿ ಪ್ರೈಸ್ ಬಂದು ಫೈವ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ರ್ಯಾಲಿಯನ್ನು ಸಿಕ್ಕಿದೆ. ಸೊ ಇದೇ ತರ ನಾವು ಇನ್ನ ಕೆಲವು ಸ್ಟಾಕ್ಸ್ನ ಚೆಕ್ ಮಾಡೋಣ, ಯಾವ ತರ ನಮಗೆ ರ್ಯಾಲಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು. ಲೆಟ್ಸ್ ನಾನು ಲಿಸ್ಟ್ಗೆ ಮತ್ತೆ ವಾಪಸ್ ಹೋಗ್ತಾ ಇದ್ದೀನಿ. ಈ ಲಿಸ್ಟಲ್ಲಿ ಸುಮಾರು ಸ್ಟಾಕ್ಸ್ ಇದೆ. It's E pack ಅನ್ನೋ ಸ್ಟಾಕು ನಮಗೆ ಸಿಕ್ಸ್ಟೀನ್ ಟ್ವೆಲ್ ಬಂದಿದೆ. ಸೊ ನಾವು ಸಿಕ್ಸ್ಟೀನ್ ಟ್ವೆಲ್ಲು ಇ ಪ್ಯಾಕ್ನ ಚೆಕ್ ಮಾಡೋದಾದ್ರೆ ಫಸ್ಟ್ ನಾನು ಡೈಲಿ ಟೈಮ್ ಫ್ರೇಮ್ಗೆ ಹೋಗ್ತೀನಿ. ನನಗೆ ಡೈಲಿ ಟೈಮ್ ಫ್ರೇಮಲ್ಲಿ ಸಿಕ್ಸ್ಟೀನ್ ಟ್ವೆಲ್ ಬಂದು ಈ ಪರ್ಟಿಕ್ಯುಲರ್ ಕ್ಯಾಂಡಲಲ್ಲಿ more than five hundred crore turnover with ten percent rally ಬಂದಿದೆ. ನೆಕ್ಸ್ಟ್ ನನಗೆ ಎಲ್ಲಿಂದ ಬಾಟಮ್ ಬಾಟಮ್ ಇಂದ ರಿವರ್ಸ್ ಆಗುತ್ತೆ ಅಂತ ಝೋನ್ ಬೇಕಾಗುತ್ತೆ. ಸೊ ಅದಕ್ಕೆ ನಾನು ಒನ್ ಅವರ್ಗೆ ಶಿಫ್ಟ್ ಆಗ್ತೇನೆ. ಸೊ ಒನ್ ಅವರ್ ಶಿಫ್ಟ್ ಆದಮೇಲೆ ನೀವು ಅಬ್ಸರ್ವ್ ಮಾಡಿ, ಈ ಝೋನ್ ಇದೆ ಅಲ್ವಾ, ಇದು ಬಂದು ನಮಗೆ ಇನ್ಸ್ಟಿಟ್ಯೂಷನಲ್ ಮನಿ ಎಂಟ್ರಿ ಆಗಿದೆ ಅಂತ ಹೇಳ್ತಾ ಇದೆ. ಅದಾದ್ಮೇಲೆ ನೆಕ್ಸ್ಟ್ ನನಗೆ ಸ್ಟೊಕ್ಯಾಸ್ಟಿಕ್ ಇದೆ ಅಲ್ವಾ, ಸ್ಟೊಕ್ಯಾಸ್ಟಿಕ್ ಬಂದು ಎರಡು ಲೈನು ಟ್ವೆಂಟಿ ಕೆಳಗಡೆ ಬರಬೇಕು. ನನಗೆ ಎಕ್ಸಾಕ್ಟ್ಲಿ ಈ ಟ್ವೆಂಟಿ ಕೆಳಗಡೆ ಎರಡು ಲೈನ್ ಈ ಝೋನಲ್ಲಿ ಟ್ರೇಡ್ ಆಗ್ತಾ ಇದೆ. ಸೊ ಟ್ರೇಡ್ ಆದ್ಮೇಲೆ ಎರಡು ಲೈನು ಇನ್ಸೈಡ್ ಬರ್ಬೇಕಂದ್ರೆ ಸ್ಟೊಕ್ಯಾಸ್ಟಿಕ್ ಈ ಝೋನ್ ಏನಿದೆ ಇದರ ಒಳಗಡೆ ಬರಬೇಕು. ಎಕ್ಸಾಕ್ಟ್ಲಿ ನನಗೆ ಎರಡು ಲೈನ್ ಎಂಟ್ರಿ ಆಗ್ತಾ ಇರೋದು ಈ ಲೊಕೇಶನ್ ಅಲ್ಲಿ. ಸೊ ಈಗ ನಾನು ಲಾಸ್ಟ್ ಸೆಲ್ಲಿಂಗ್ ಕ್ಯಾಂಡಲ್ಗೆ ಆರ್ಡರ್ ಬ್ಲಾಕ್ ನ ಡ್ರಾ ಮಾಡ್ಕೋಬೇಕು. ಸೊ ನನಗೆ ಆರ್ಡರ್ ಬ್ಲಾಕ್ ಯಾವ ಝೋನ್ ಇದೆ, ಈ ಝೋನ್ ಬಂದು ನನ್ನ ಆರ್ಡರ್ ಬ್ಲಾಕ್ ಆಗಿರುತ್ತೆ. ಈ ಗ್ರೀನ್ ಕಲರ್ ಡೋಜಿ ಏನಿದೆ ಅದರ ಲೋಯೆಸ್ಟ್ ಪಾಯಿಂಟ್. ಯಾಕೆ ಯಾಕೆ ನಾವು ಅದನ್ನ ಲೋಯೆಸ್ಟ್ ಪಾಯಿಂಟ್ ಅಂತ ಮಾರ್ಕ್ ಮಾಡ್ತೀವಿ? ನಮಗೆ ಹೈಯೆಸ್ಟ್ ಪಾಯಿಂಟ್ ಏನ್ ನೋಡ್ತಿದ್ರ, ಈ ಹೈಯೆಸ್ಟ್ ಇಂದ ಸೆಲ್ಲಿಂಗ್ ಶುರುವಾಗಿ ಇಲ್ಲಿ ತನಕ ಬಂದಿದೆ ಸೆಲ್ಲಿಂಗ್ ಪ್ರೆಷರ್. ಈ ಬಾಟಮ್ ಏನಿದೆ ಈ ಲೊಕೇಶನ್ ತನಕ ಸೆಲ್ಲಿಂಗ್ ಪ್ರೆಷರ್ ಬಂದಿದೆ. ಅದಕ್ಕೆ ನಾವು ಅದನ್ನ ಲೋಯೆಸ್ಟ್ ಪಾಯಿಂಟ್ ಅಂತ ಆರ್ಡರ್ ಬ್ಲಾಕ್ ಝೋನ್ ಅಂತ ಮಾರ್ಕ್ ಮಾಡ್ಕೊಂತೀವಿ. ನೋಡಿ, ನಮಗೆ ಆರ್ಡರ್ ಬ್ಲಾಕ್ ಇಂದಾನೆ ಮಲ್ಟಿಪಲ್ ಟೈಮ್ಸ್ ಈ ಸ್ಟಾಕ್ ಏನಾಗಿದೆ, ಪ್ರೈಸ್ ಅನ್ನೋದು ಸಪೋರ್ಟ್ ತಗೊಂಡು ಮೇಲೆ ಹೋಗಕ್ಕೆ ಶುರುವಾಗಿದೆ. ಸೊ ಈ ಆರ್ಡರ್ ಬ್ಲಾಕ್ ಇಂದ ಇಮಿಡಿಯೇಟ್ ಆಗಿ ನಮ್ಗೆ ರ್ಯಾಲಿ ಆಗಿರೋದು ಫ್ಯೂ ಅವರ್ಸ್ ಅಲ್ಲಿ two point nine percent and highest point ಬಂದು ಸೆವೆನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಅದೇ ಝೋನ್ ಇಂದ ಪ್ರೈಸ್ ಅನ್ನೋದು ರ್ಯಾಲಿ ಆಗಿದೆ. ಸೊ ಇಲ್ಲಿ ನಾವೇನ್ ಮಾಡ್ತಾ ಇದೀವಿ, ಫಸ್ಟ್ ಡೈಲಿ ಕ್ಯಾಂಡಲ್ ಅಲ್ಲಿ ಇನ್ಸ್ಟಿಟ್ಯೂಷನಲ್ ಟರ್ನ್ ಓವರ್ ನ ಚೆಕ್ ಮಾಡ್ತಾ ಇದೀವಿ. ಅದಾದ್ಮೇಲೆ ಒನ್ ಅವರ್ ಟೈಮ್ ಫ್ರೇಮ್ಗೆ ಶಿಫ್ಟ್ ಆಗಿ stochastic fourteen three three settings ನ ಇಟ್ಕೊಂಡು ನಮಗೆ ಎರಡು ಲೈನು ಪುಲ್ ಬ್ಯಾಕ್ ಕನ್ಫರ್ಮೇಶನ್, ಅಂದ್ರೆ ಈ ಟ್ವೆಂಟಿ ಝೋನ್ಗಿಂತ ಕೆಳಗಡೆ ಟ್ರೇಡ್ ಆದ್ರೆ ಅದು ರಿಟ್ರೇಸ್ಮೆಂಟ್ ಕನ್ಫರ್ಮ್ಡ್ ಅಥವಾ ಪುಲ್ ಬ್ಯಾಕ್ ಕನ್ಫರ್ಮ್ಡ್ ಅಂತ ತಗೊಂತೀವಿ. ಅಲ್ಲಿಂದ ಮತ್ತೆ ಎರಡು ಲೈನ್ ಸ್ಟೊಕ್ಯಾಸ್ಟಿಕ್ ಕೆ ಲೈನ್ ಮತ್ತೆ ಡಿ ಲೈನ್ ಅಂತ ಏನ್ ಕರಿತೀವಿ, ಈ ಎರಡು ಲೈನು ಇನ್ಸೈಡ್ ಟ್ವೆಂಟಿ ಟ್ವೆಂಟಿ ಒಳಗಡೆ ಬರಬೇಕು. ಸೊ ಟ್ವೆಂಟಿ ಒಳಗಡೆ ಬಂದ್ಮೇಲೆ ಅವಾಗ ನಮಗೆ ಇಲ್ಲಿಂದ ಮೇಲೆ ಹೋಗುತ್ತೆ ಅಂತ ಹೇಳುತ್ತೆ. ಬಟ್ ಇಮಿಡಿಯೇಟ್ ಆಗಿ ನಾವು ಎಂಟ್ರಿ ತಗೊಳ್ಳಲ್ಲ. ಇಲ್ಲಿ ನಾವು ಇಮಿಡಿಯೇಟ್ ಆಗಿ ಎಂಟ್ರಿ ತಗೋಬಹುದು. ಯಾಕೆ ಅಂತಂದ್ರೆ ನೋಡಿ, ಈ ಕ್ಯಾಂಡಲ್ ಏನ್ ನೋಡ್ತಿದ್ರ ಅದು ಇನ್ಸೈಡ್ ಇದೆ, ಅಂದ್ರೆ ಆರ್ಡರ್ ಬ್ಲಾಕ್ ಅಲ್ಲೇ ಇದೆ. ನಮಗೆ ಈ ಲೋಯೆಸ್ಟ್ ಪಾಯಿಂಟ್ ಝೋನ್ ಏನಿತ್ತು ಅದು ಬಂದು ಆರ್ಡರ್ ಬ್ಲಾಕ್. ಇಮಿಡಿಯೇಟ್ ಆಗಿ ನಮಗೆ ಆ ಒಂದು ಲೊಕೇಶನ್ ಇಂದ ಚೆಕ್ ಮಾಡೋದಾದ್ರೆ price immediate within next three hours ಅಲ್ಲಿ three point five percent rally ಸಿಕ್ಕಿದೆ. ಮಲ್ಟಿಪಲ್ ಟೈಮ್ಸ್ ಅದೇ ಲೊಕೇಶನ್ ಅಲ್ಲಿ ಪ್ರೈಸ್ ಅನ್ನೋದು ಸಪೋರ್ಟ್ ತಗೊಂತಾ ಇದೆ. ಈಗ ಕ್ವಶನ್ ಏನಂತಂದ್ರೆ, ನಾನು ಒಂದು ಹಂತಕ್ಕೆ ಮಾತ್ರ ಸ್ಕ್ಯಾನರ್ ನ ಬಿಲ್ಡ್ ಮಾಡಿ ತೋರಿಸ್ಕೊಟ್ಟೆ. ಒಂದು ಹಂತ ಅಂತಂದ್ರೆ ಸ್ಕ್ಯಾನರ್ ಅಲ್ಲಿ ಏನ್ ತೋರಿಸ್ತಾ ಇದೆ, ಇವತ್ತಿನ ಟರ್ನ್ ಓವರ್ ಸ್ಟಾಕ್ಸ್ ಮಾತ್ರ ತೋರಿಸ್ತದೆ. ಸೊ ಇವತ್ತಿನ turn over with ten percent rally ಬಂದಿರೋ ಸ್ಟಾಕ್ಸ್ ಅಲ್ಲಿ ನೆಕ್ಸ್ಟ್ ಎರಡು ದಿನ, ಮೂರ್ ದಿನ, ನಾಲ್ಕು ದಿನ, ಒನ್ ವೀಕ್ ನೀವು ಆ ಸ್ಟಾಕ್ಸ್ ನ ಒನ್ ಅವರ್ ಟೈಮ್ ಫ್ರೇಮ್ ಅಲ್ಲಿ ನೋಡ್ಕೊಂಡು ಕುತ್ಕೊಳ್ಳಕ್ ಆಗಲ್ಲ, ಕರೆಕ್ಟ್ ಅಲ್ವಾ? ಸೊ ನಿಮಗೇನಾದ್ರೂ ಈ ತರ five hundred crore turnover let's say ten percent rally ನಿನ್ನೆನೋ ಅಥವಾ ಲಾಸ್ಟ್ ಎರಡು ದಿನನೋ ಮೂರ್ ದಿನನೋ ಅಥವಾ ಲಾಸ್ಟ್ ಏನು one week back turnover ಬಂದು ಇವತ್ತು ರೈಟ್ ನಾವು ನನಗೆ ಸ್ಟೊಕ್ಯಾಸ್ಟಿಕ್ ಇಂಡಿಕೇಟರ್ ತೋರಿಸ್ಕೊಟ್ನಲ್ವಾ, ಏನು ಸ್ಟೊಕ್ಯಾಸ್ಟಿಕ್ ಇಂಡಿಕೇಟರ್ ಈ ಕೆಳಗಡೆ ಟ್ರೇಡ್ ಆಗಿ ಮತ್ತೆ ಈ ಝೋನ್ ಎಕ್ಸಾಕ್ಟ್ಲಿ ಈ ಇನ್ಸೈಡ್ ಅಂದ್ರೆ ಸ್ಕ್ಯಾನರ್ನ ಯಾವ ತರ ಬಿಲ್ಡ್ ಮಾಡ್ಬೋದು ಅಂತಂದ್ರೆ ಪ್ರೀವಿಯಸ್ ಕ್ಯಾಂಡಲ್ಸ್ ಅಲ್ಲಿ ಟರ್ನ್ ಓವರ್ ಬಂದಿರಬೇಕು, ಎರಡು ದಿನನೋ ಅಥವಾ one week back turn over ಬಂದು ಮತ್ತೆ ಅಲ್ಲಿಂದ ಪುಲ್ ಬ್ಯಾಕ್ ಬಂದಿರಬೇಕು. ಪುಲ್ ಬ್ಯಾಕ್ ಬಂದಮೇಲೆ ಸ್ಟೊಕ್ಯಾಸ್ಟಿಕ್ ಇಂಡಿಕೇಟರು ನಮಗೆ ಬಿಲೋ ಟ್ವೆಂಟಿ ಟ್ರೇಡ್ ಆಗಿರಬೇಕು. ಅದಾದ್ಮೇಲೆ ಸ್ಟೊಕ್ಯಾಸ್ಟಿಕ್ ಇಂಡಿಕೇಟರು ನಮಗೆ ಇನ್ಸೈಡ್ ಟ್ವೆಂಟಿ ಬಂದಿರಬೇಕು. ಡೈರೆಕ್ಟ್ ಆಗಿ ನಾನು ಸ್ಕ್ಯಾನರ್ನ ಈ ಝೋನ್ಗೆ ಕ್ರಿಯೇಟ್ ಮಾಡಿ ಕೊಡ್ತೀನಿ. ಫ್ರೀಯಾಗಿ ಇದಿಷ್ಟನ್ನು ನಾನು ಕ್ರಿಯೇಟ್ ಮಾಡಿ ಕೊಡ್ತೀನಿ. ಸೊ ಯಾವಾಗ ಕೊಡ್ತೀನಿ ಅಂದರೆ, ಈ ವಿಡಿಯೋಗೆ ನೀವು ಯಾವಾಗ ತೌಸಂಡ್ ಲೈಕ್ಸ್ನ ಕೊಡ್ತೀರೋ ಅವತ್ತಿನ ದಿನ ಈ ಕಂಪ್ಲೀಟ್ ಸ್ಕ್ಯಾನರು ನಾನು ಪೇಸ್ಟ್ ಮಾಡ್ತೀನಿ. ಪೇಸ್ಟ್ ಮಾಡಿದ್ಮೇಲೆ ನೀವು ಡೈರೆಕ್ಟಾಗಿ ಇಲ್ಲಿಗೆ ಬಂದ್ಬಿಡ್ತೀರಾ. ಅರ್ಥ ಮಾಡ್ಕೊಳ್ಳಿ, ninety five percent of the work scanner ನೋಡ್ಕೊಂಡ್ಬಿಡತ್ತೆ. Next ನೀವೇನು ಮಾಡ್ತೀರಾ, ಆರ್ಡರ್ ಬ್ಲಾಕಲ್ಲಿ ಬಂದಾಗ ಆ ಝೋನಲ್ಲಿ if in case order block ಇದ್ರೆ ಇಮಿಡಿಯೇಟ್ ಎಂಟ್ರಿ ಆಗ್ತೀವಿ. ಆರ್ಡರ್ ಬ್ಲಾಕ್ ಇಲ್ಲ ಅಂದ್ರೆ ಆರ್ಡರ್ ಬ್ಲಾಕ್ ಬರೋ ತನಕ ವೆಯ್ಟ್ ಮಾಡಿ ಎಂಟ್ರಿ ಆಗ್ತೀವಿ. ಸೊ ಅಷ್ಟು ಸಿಂಪಲ್ ಆಗಿಬಿಡುತ್ತೆ ವರ್ಕ್. ಆದರೆ ನಾನು ಈ ಝೋನಲ್ಲಿ ನಾನು ಏನು ಕೊಡ್ತೀನಲ್ವಾ, ಅದನ್ನ ನೀವು ಎವ್ರಿ ಒನ್ ಅವರ್ ಸ್ಕ್ಯಾನರ್ನ ಚೆಕ್ ಮಾಡ್ಕೋಬೇಕಾಗಿರುತ್ತೆ. ಎವ್ರಿ ಒನ್ ಅವರ್ ನೀವು ಎಕ್ಸಿಕ್ಯೂಟ್ ಮಾಡಿ ಚೆಕ್ ಮಾಡ್ಕೋಬೇಕಾಗಿರುತ್ತೆ. ಇಲ್ಲ ಸರ್, ನನಗೆ ಅದು ಬೇಡ, ಎವ್ರಿ ಒನ್ ಅವರ್ ನನಗೆ ನೋಡೋಕ್ಕಾಗಲ್ಲ ಅಂತಂದ್ರೆ ನೀವು ಚಾರ್ಟಿಂಗ್ ಅಲ್ಲಿ ಎಸ್ ಎಂ ಎಸ್ ಮತ್ತು ಇಮೇಲ್ ಅಲರ್ಟ್ಸ್ ಅಂತ ಇದೆ, ನೀವು ಅದನ್ನ ಆಕ್ಟಿವೇಟ್ ಮಾಡಿಕೊಂಡು ಯಾವ ಸ್ಟಾಕ್ ನನಗೆ ಸ್ಟೊಕ್ಯಾಸ್ಟಿಕ್ ಟ್ವೆಂಟಿ ಕ್ರಾಸ್ ಆಗ್ತಾ ಇದೆ ಅಂದ್ರೆ ಟರ್ನ್ ಓವರ್ ಬಂದು ಪುಲ್ ಬ್ಯಾಕ್ ಬಂದು ಪುಲ್ ಬ್ಯಾಕ್ ಮುಗಿದ ಮೇಲೆ ಇನ್ನ ರೆಡಿ ಮೊಮೆಂಟಮ್ಗೆ ರೆಡಿಯಾಗಿ ಟ್ವೆಂಟಿ ಒಳಗಡೆ ಬಂದಾಗ ಆ ಲೊಕೇಶನ್ ನನಗೆ ಎಸ್ ಎಂ ಎಸ್ ಅಥವಾ ಇಮೇಲ್ ಅಲರ್ಟ್ ಬೇಕು ಅಂದ್ರೆ ಆ ಆಪ್ಷನ್ ಸಹ ಹೇಗೆ ನಾವು ಸೆಟ್ ಮಾಡ್ಕೊಳ್ಳೋದಂತ ಅಪ್ಕಮಿಂಗ್ ವಿಡಿಯೋಸ್ ಅಲ್ಲಿ ಸ್ಕ್ಯಾನರ್ ಪ್ಲಸ್ ಅಲರ್ಟ್ ಎರಡು ಹೇಳ್ಕೊಡ್ತೀನಿ. ಸೊ ಈ ನೆಕ್ಸ್ಟ್ ವಿಡಿಯೋ ಇದರ ಪಾರ್ಟ್ ಟೂ ಮಾಡ್ತೀನಿ ವಿತ್ ಪ್ರಾಪರ್ ಸ್ಕ್ಯಾನರ್. ಅದ್ ಮಾಡ್ಬೇಕಂದ್ರೆ ಈ ಒಂದು ವಿಡಿಯೋಗೆ ತೌಸಂಡ್ ಲೈಕ್ಸ್ ಬಂದಿದೆ ಅಂತಂದ್ರೆ ಡೆಫಿನೆಟ್ಲಿ ನಾನು ಇದನ್ನ ಪಾರ್ಟ್ ಟೂ ಮಾಡಿ ನೈಂಟಿ ಪರ್ಸೆಂಟ್ ವರ್ಕ್ ಈಸಿ ಮಾಡ್ತೀನಿ. ಸೊ ಇದು ಇಷ್ಟು ಇವತ್ತಿನ ಒಂದು ಸ್ಟ್ರಾಟಜಿ. ಇದೇ ತರ ನಾವು ಇನ್ನೂ ಒಳ್ಳೆ ಒಳ್ಳೆ ಕ್ವಾಲಿಟಿ ಸ್ಟ್ರಾಟಜೀಸ್ ಜೊತೆಗೆ ಮತ್ತೆ ಭೇಟಿಯಾಗೋಣ. Thank you so much. I wish you all the very best.